ಮನುಷ್ಯ ಜೀವನದಲ್ಲಿ ಇವತ್ತು ಸಹಜತೆಯ ಬದಲಾಗಿ ಅಸಹಜತೆಯನ್ನ ನಾವು ತುಂಬಾ ಕಂಡು ಬರ್ತಾ ಇದ್ದೀವಿ. ಅದರ ಕಾರಣವೇ ಆಗಿದೆ ಆದರ್ಶ. ಜೀವನದಲ್ಲಿ ನಾವೆಲ್ಲರೂ ಕೂಡ ಆದರ್ಶವಾಗಿರುವಂತಹ ಬದುಕು ಬದುಕಲಿಕ್ಕಾಗಿ ಬಯಸ್ತೀವಿ. ಕೆಲವೊಮ್ಮೆ ನಮ್ಮ ಮಧ್ಯದಲ್ಲಿ ಪತಿ ಪತ್ನಿ ಮಧ್ಯದಲ್ಲಾಗಿರ್ಲಿ ಅಥವಾ ತಂದೆ ತಾಯಿ ಮಕ್ಕಳ ಮಧ್ಯದಲ್ಲಾಗಿರ್ಲಿ, ಹಲವಾರು ಬಾರಿ ನಾವು ಪತಿ ಪತ್ನಿಯ ಬಗ್ಗೆ ಆಗಿರ್ಲಿ, ಪತ್ನಿ ಪತಿಯ ಬಗ್ಗೆ ಆಗಿರ್ಲಿ, ಈ ಒಂದು ಆಸೆಯನ್ನ ಅಥವಾ ಒಂದು ಬಯಕೆಯನ್ನ ಇಟ್ಕೊಂಡಿರ್ತಾರೆ. ನನ್ನ ಪತ್ನಿ ಅವರ ರೀತಿ ಹಾಗಿದ್ರೆ, ನನ್ನ ಪತಿ ಇವರ ಹಾಗೆ ಆಗಿದ್ರೆ, ಅವರೆಷ್ಟು ಕೇರಿಂಗ್ ಮಾಡ್ತಾ ಇದ್ದಾರೆ, ಇವ್ರ ಪತ್ನಿ ಆದ್ರೆ ಎಷ್ಟು ಒಳ್ಳೆ ಒಳ್ಳೆ ಅಡಿಗೆಯನ್ನ ಮಾಡ್ಕೊಡ್ತಾರೆ, ಎಲ್ಲಾ ಪ್ರಕಾರದಲ್ಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದರಿಂದ ಅವ್ರ ತರ ಇದ್ರೆ ಒಳ್ಳೇದು, ಇವ್ರ ತರ ಇದ್ರೆ ಒಳ್ಳೇದು. ಕೇವಲ ನಾವು ಬಯಕೆ ಮಾತ್ರ ಅಲ್ಲ, ನಾವು ಕೆಲವೊಮ್ಮೆ ಮಾತುಗಳ ಮೂಲಕನೂ ಡೈರೆಕ್ಟ್ ಹೇಳ್ತೀವಿ, ಅವರ ರೀತಿ ಆಗ್ಬೇಕು ನೀವು, ಇವರ ರೀತಿ ಆಗ್ಬೇಕು ನೀವು ಅಂತ ಹೇಳಲು ಬಿಡ್ತೀವಿ. ಹಾಗೇನೆ ಮಕ್ಳಿಗೂ ಕೂಡ ನಾವು ತಂದೆ ತಾಯಿಯರು ಹಲವಾರು ಬಾರಿ ಹೇಳ್ತಾರೆ, ನೀವು ಅವರ ಹಾಗೆ ಓದು, ನೀನು ನಿನ್ನ ಸ್ನೇಹಿತನ ಹಾಗೆ ನೀನಿರ್ಬೇಕು, ಅಥವಾ ಇವರ ಹಾಗೆ ಇರ್ಬೇಕು, ಅವರ ಹಾಗೆ ಓದ್ಬೇಕು ಅಂತೆಲ್ಲ ನಾವು ಮಕ್ಳಿಗೂ ಕೂಡ ಹೇಳ್ಕೊಡ್ತೀವಿ ಅಲ್ವೇ? ಅದೇ ರೀತಿ ಆ ಪುಟ್ಟ ಮಕ್ಕಳ ಮನಸ್ಸಲ್ಲಿ ಚಿಕ್ಕದ್ರಿಂದಲೇ ಇದನ್ನ ಕೇಳ್ತಾ ಕೇಳ್ತಾ ಬಂದಿರ್ತಾರೆ. ಆಗ ಅವ್ರ ಮನಸ್ಸಲ್ಲೂ ದೊಡ್ಡವರಾದಾಗ ಅವರು ಸೇಮ್ ಕಂಪ್ಯಾರಿಸನ್ ಶುರುವಾಗುತ್ತೆ. ನಮ್ ತಂದೆ ತಾಯಿನೂ ಕೂಡ ದೊಡ್ಡ ಹಣವಂತರಾಗಿದ್ರೆ ಒಳ್ಳೇದು, ಅಥವಾ ಇವರಾಗಿದ್ರೆ ಒಳ್ಳೇದು, ಅವರ ತಂದೆ ತಾಯಿಯ ರೀತಿ ಆಗಿದ್ರೆ ಒಳ್ಳೇದು ಅಂತ ತಿಳ್ಕೊಂಡಿರ್ತಾರೆ. ಆದ್ರೆ ಯಾರು ಹೇಗಿದ್ದಾರೋ ಅದೇ ರೀತಿ ಇದ್ರೇನೆ ಚಂದ. ಆಗ ಮಾತ್ರ ಪ್ರತಿಯೊಬ್ಬರ ಬದುಕು ಸಹಜವಾಗಿ ಮುಂದೋಗ್ಲಿಕ್ಕೆ ಸಾಧ್ಯ. ಇಲ್ಲಿ ನಾನು ಮೂರು ಕಥೆಯನ್ನ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು, ಒಬ್ಬ ಮಹಾನ್ ಸೂಫಿ ಸಂತ ಇದ್ದ. ಅವರು ತಮ್ಮ ಬದುಕನ್ನ, ತಮ್ಮ ಜೀವನವನ್ನ ಒಂದು ಊರಿಂದ ಮತ್ತೊಂದು ಊರಿಗೆ ಬದಲಾಯಿಸ್ಕೊಂಡ್ರು. ಆಗ ಹೊಸ ಜಾಗ, ಹೊಸ ಅಕ್ಕಪಕ್ಕದವರೆಲ್ಲ ಇರ್ತಾರೆ. ಅವರು ಒಂದಿನ ಅವ್ರ ಜೀವನ ಅಲ್ಲಿ ಶುರುವಾಯಿತು. ಅವರು ಪ್ರತಿಯೊಂದು ವಿಚಾರಗಳನ್ನ, ಅವರು ಏನು ಪೂಜಾ ಪಾಠ ಇರುತ್ತೆ, ನಮಾಜ್ ಮಾಡೋದಿರುತ್ತೆ, ಎಲ್ಲವೂ ಕೂಡ ನಿರಂತರ ನಿತ್ಯವಾಗಿ ನಡೀತಾನೆ ಇರ್ತು.
ಆದ್ರೆ ಪಕ್ಕದಲ್ಲಿ, ಅವ್ರ ಮನೆ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಆ ಊರಿಗೇನೆ ಒಂಥರ ನ್ಯೂಸೆನ್ಸ್ ಇದ್ದಂಗೆ ಎಲ್ಲರಿಗೂ ಕೂಡ ತೊಂದರೆ ಕೊಡ್ತಾ ಇದ್ದ. ಹಾಗೇನೆ ಇವ್ರಿಗೂ ಕೂಡ ಆ ಒಂದು ವ್ಯಕ್ತಿ ಒಬ್ಬ ಉಪದ್ರವವಾಗಿ ಅನಿಸ್ಲಿಕ್ಕೆ ಶುರುವಾಯ್ತು. ಹಾಗೆ 1, 2, 3 ದಿನ ಕಳೀತಾ ಹೋಯ್ತು, ಒಂದು ವಾರನೂ ಕಳೆಯಿತು. ಆಗ ಅವರಿಗೆ ತುಂಬಾನೇ ತುಂಬಾನೇ ಡಿಸ್ಟರ್ಬೆನ್ಸ್ ಆಗ್ಲಿಕ್ಕೆ ಶುರುವಾಯ್ತು. ಅವರಿಗೆ ಡೈರೆಕ್ಟ್ ಏನು ಹೇಳಕ್ ಹೋಗದಿದ್ರು ಕೂಡ ಆ ಸೂಫಿ ಸಂತ ಸಾಯಂಕಾಲದ ಸಮಯದಲ್ಲಿ ತನ್ನ ಪೂಜೆ ಅಥವಾ ನಮಾಜ್ ಏನ್ ಮಾಡ್ತಿದ್ರು ಆ ಟೈಮಲ್ಲಿ ಭಗವಂತನಲ್ಲಿ ಕೇಳ್ಕೊಂಡ, ಭಗವಂತ, ಈ ಒಬ್ಬ ವ್ಯಕ್ತಿ ಅವ್ರ ಕುಟುಂಬಕ್ಕೂ ಉಪದ್ರವ, ಅವರ ಸಮೂಹಕ್ಕೂ ತೊಂದರೆ ಕೊಡ್ತಾ ಇದ್ದಾನೆ, ಅಂಥವರನ್ನ, ಅಂತ ಪಾಪಿಯನ್ನ ಅಥವಾ ಅಂತ ದುಷ್ಟನನ್ನ ಯಾಕೆ ಉಳಿಸ್ಕೊಂಡಿದ್ದೀರಾ, ಅವರ ಜೀವವನ್ನ ತೆಗೆದು ಬಿಡಿ, ಇಲ್ಲದ ಹಾಗೆ ಮಾಡಿಬಿಡಿ ಅಂತ. ಯಾವತ್ತೂ ಕೂಡ ತನ್ನ ನಮಾಜಿನ ಟೈಮಲ್ಲಿ ಅಥವಾ ತಾನು ಪ್ರಾರ್ಥನೆ ಮಾಡುವಾಗ ಯಾವತ್ತೂ ಕೂಡ ಭಗವಂತ ಅದಕ್ಕೆ ಉತ್ತರನೇ ಕೊಡ್ತಾ ಇರ್ಲಿಲ್ಲ. ಆದ್ರೆ ಈ ಒಂದು ಪ್ರಾರ್ಥನೆ ಯಾವಾಗ, ಈ ಒಂದು ಅಪೇಕ್ಷೆ ಯಾವಾಗ ಭಗವಂತನ ಮುಂದಿಟ್ರು, ತಕ್ಷಣ ಭಗವಂತನ ಉತ್ತರ ಬಂತು. ಅಂದ್ರೆ ನೀನು 4 ದಿನವಾಗಿ ಈಗ ಇವ್ರ ಜೊತೆ ಅಥವಾ ಇವರ ಅಕ್ಕ ಪಕ್ಕದ ಮನೆಯವನಾಗಿ ಬಂದು ಈಗ ವಾಸವಾಗಿದ್ಯಾ, ನಾನು 60 ವರ್ಷದಿಂದ ಈ ಒಂದು ಪಡೋಸಿ ಯಾರಿದ್ದಾರೆ ಅಥವಾ ಪಕ್ಕದ ಮನೆ ಯಾರಿದ್ದಾನೋ ಅವ್ರ ಜೊತೆ ನಾನು 60 ವರ್ಷದಿಂದ ಕಾಲ ಕಳೀತಾ ಇದ್ದೇನೆ. ನನಗೆ ಯಾವತ್ತೂ ಕೂಡ ಅನ್ಸ್ಲಿಲ್ಲ ಅವನ ಇಲ್ಲದನ್ನಾಗಿ ಮಾಡ್ಬೇಕು ಅಂತ ಅನ್ಸ್ಲಿಲ್ಲ. ನಾನು ಅವನ ಎಲ್ಲವನ್ನೂ ನನ್ಗೆ ಗೊತ್ತಿದೆ, ಆದ್ರೂ ಕೂಡ ನಾನು ಯಾವತ್ತೂ ಕೂಡ ಹಂಗೆ ಯೋಚನೆ ಮಾಡಿಲ್ಲ. 4 ದಿನದಲ್ಲೇ ನಿನಗೆ ಅವನ ಬಗ್ಗೆ ಇಂಥ ಸಂಕಲ್ಪ ಬಂದಿದ್ಯಾ, ಇಂಥ ಒಂದು ನಿನಗೆ ಸಹಿಸ್ಲಿಕ್ಕೆ ಆಗದಿದ್ದ ಮೇಲೆ ನೀನೆಂತ ಸಂತ ಅಂತ ಒಂದು ವಿಚಾರ ಬಂತು. ಆ ಒಂದು ಶಬ್ದ ಅಥವಾ ಭಗವಂತನ ಉತ್ತರ ಕೇಳಿದ ತಕ್ಷಣನೇ ಅವ್ರ ಮನ್ಸಲ್ಲೇ ಬಂತು, ಯಾವತ್ತೂ ಕೂಡ ಇನ್ನು ಯಾರನ್ನೂ ಕೂಡ ಒಳ್ಳೆಯವನನ್ನಾಗಿ ಮಾಡ್ಲಿಕ್ಕೆ ಅಥವಾ ಕೆಟ್ಟವರಾದ್ರೂ ದುಷ್ಟನಾಗಿದ್ರೂ ಕೂಡ ಈ ಭೂಮಿ ಮೇಲೆ ಅವನು ಇರಬಾರ್ದು ಎಂಬ ಸಂಕಲ್ಪನೂ ಕೂಡ ನಾನು ಮಾಡಲ್ಲ ಅಂತ ನಿರ್ಧಾರ ಮಾಡ್ಕೊಂಡೆ. ಏಕೆಂದ್ರೆ ಭಗವಂತ ಹೇಳಿದ್ದು ಅವನ್ ದುಷ್ಟನೇ ಆಗಿರ್ಬೋದು ಬಲೆ, ಆದ್ರೂ ಭಗವಂತ ಅವನಲ್ಲಿ ಸ್ವೀಕಾರ ಮಾಡಿದ್ದಾರೆ ಅಂದ್ಮೇಲೆ, ಭಗವಂತ ಭೂಮಿ ಮೇಲೆ ತಂದಿದ್ದಾನೆ ಅಂದ್ಮೇಲೆ ಅವರಲ್ಲೂ ಏನಾದ್ರೂ ಒಂದು ಇದ್ದೇ ಇರುತ್ತೆ. ಅವ್ರ ಜೀವನದಲ್ಲೂ ಏನಾದ್ರೂ ಒಂದು ಅವನ್ ಬದುಕಬೇಕು ಅಥವಾ ಈ ಭೂಮಿ ಮೇಲೆ ಅವಂದು ಪಾತ್ರ ಇರ್ಬೇಕು ಎಂಬುದು ಅದೊಂದು ಹಿಡನ್ ಸೀಕ್ರೆಟ್ ಆಗಿರುತ್ತೆ. ಆ ಒಂದು ಜ್ಞಾನ ಅವನ್ ಬುದ್ಧಿಯಲ್ಲಿ ನಾಟಿದಾಗ ಅವನು ಮತ್ತೆ ಪುನಃ ಅಂತ ಸಂಕಲ್ಪವನ್ನೇ ಮಾಡ್ಲಿಲ್ಲ. ಯಾರು? ಆ ಸೂಫಿ ಸಂತ. ಹಾಗೆ ಮತ್ತೊಂದು ಕಥೆಯಲ್ಲಿ ಹೇಳ್ತಾರೆ, ನಡೆದಿರುವಂತ ಕತೆ ಇರ್ಬೋದು.
ಒಂದು ಬಾರಿ ಜೀಸಸ್ ಒಂದು ನದಿ ತಡದಲ್ಲಿ ಹೀಗೆ ತನ್ನ ಶಾಂತವಾಗಿ ಕೂತಿದ್ದ. ಆಗ ಆ ಒಂದು ಗ್ರಾಮದಲ್ಲಿರುವಂತ, ಊರಲ್ಲಿರುವಂತ ಜನಗಳು ಒಬ್ಬ ಹೆಂಗಸನ್ನ ಇವ್ರ ಬಳಿ ತಂದಿದ್ರು. ಆ ಯಾರು ಮುಖ್ಯಸ್ಥನಿದ್ನೋ ಆ ಗ್ರಾಮದಲ್ಲಿ ಅಥವಾ ಆ ಊರಲ್ಲಿ, ಅವ್ರು ಬಂದು ಜೋರ್ ಜೋರಾಗಿ ಈ ಯೇಸು ಹತ್ರ ಅಥವಾ ಜೀಸಸ್ನ ಹತ್ರ ಹೇಳ್ದ, ನೋಡು ಈ ವ್ಯಕ್ತಿ ಅಥವಾ ಈ ಮಹಿಳೆ ಯಾರಿದ್ದಾರೋ ಇವರು ವ್ಯಭಿಚಾರಿಣಿ, ಇವರನ್ನ ಊರಲ್ಲೇ ಇಡಬಾರ್ದು, ಇವರನ್ನ ಕಲ್ಲು ಒಡೆದು ಸಾಯಿಸ್ಬೇಕು, ಇದು ನಮ್ಮ ಪುರಾಣ ಶಾಸ್ತ್ರಗಳಲ್ಲೇ ಬರೆಯಲಾಗಿದೆ ಅಂತ. ಇದನ್ನ ಕೇಳಿದ ತಕ್ಷಣ ಶಾಂತವಾಗಿದ್ದ ಜೀಸಸ್ ತನ್ನ ಮನ್ಸಲ್ಲೇ ಅನ್ಕೊಂಡ, ಒಂದ್ ವೇಳೆ ನಾನು ಈ ಹೆಂಗಸನ್ನು ನೀವು ಕ್ಷಮಿಸಬಿಡಿ ಅಂತ ಹೇಳಿದ್ರೆ ಆಗ ಇದೇ ಊರ ಜನರು ಪ್ರಶ್ನೆ ಕೇಳ್ತಾರೆ, ಅಂದ್ಮೇಲೆ ನಿಮ್ಮ ಶಾಸ್ತ್ರದ ಬಗ್ಗೆ ನಿಮ್ಗೆ ಯಾವ್ದು ಗಮನವಿಲ್ವೇ, ನೀವು ಧರ್ಮವನ್ನೇ ನೀವು ಧಿಕ್ಕರಿಸ್ತಾ ಇದ್ದೀರಾ ಅಂತ ಪ್ರಶ್ನೆ ಬರುತ್ತೆ. ಹಾಗೆ ಇವರನ್ನ ನೀವು ಕಲ್ಲೊಡೆದು ಸಾಯಿಸಿ ಅಂತ ಇವರಿಗೆ ಶಿಕ್ಷೆ ಕೊಡ್ಬೇಕು ಅಂತ ನೀವು ಆ ಊರವರಿಗೆ ಹೇಳಿದ್ರೆ ಪುನಃ ಅವರು ಕಲ್ಲೊಡೆದು ಸಾಯಿಸ್ಬೋದು ಆ ವ್ಯಕ್ತಿಯನ್ನ, ಆ ಮಹಿಳೆಯನ್ನ. ಆದ್ರೆ ಪುನಃ ಒಂದು ಪ್ರಶ್ನೆ ಕೇಳ್ತಾರೆ, ಹಾಗಾದ್ರೆ ಜೀಸಸ್ ನಿನ್ ಕರುಣೆ ದಯೆ ಎಲ್ಲ ಹೋಯ್ತು, ಆ ಪ್ರೇಮ ಪ್ರೀತಿ ಎಲ್ಲ ಹೋಯ್ತು, ಇದೆಲ್ಲ ಬರೀ ಒಂದು ವಂಚನೆ ಮಾತ್ರನಾ, ಕೇವಲ ತೋರ್ಪಡಿಕೆ ಮಾತುಗಳು ಮಾತ್ರನಾ ಅಂತ ಇದೇ ಊರಿನವರು ಪ್ರಶ್ನೆ ಹಾಕ್ತಾರೆ. ಅದಕ್ಕೆ ಅವ್ರಿಗೆ ಗೊತ್ತಿರ್ಲಿಲ್ಲ, ಊರವರಿಗೆ ಗೊತ್ತಿರ್ಲಿಲ್ಲ ಜೀಸಸ್ ಏನಿದಕ್ಕೆ ಉತ್ತರ ಕೊಡ್ತಾರೆ ಎಂಬುದು. ಜೀಸಸ್ ಬಹಳ ಯೋಚನೆ ಮಾಡಿ ಪರಮಾತ್ಮನ ಕಡೆ ತನ್ನ ಬುದ್ಧಿಯೋಗವನ್ನ ಜೋಡಿಸ್ತಾ ಜೀಸಸ್ ಊರವರಿಗೆ ಹೇಳ್ತಾರೆ, ಸರಿ ಅವ್ರು ಮಾಡಿರೋದು ತಪ್ಪು, ಅವ್ರು ವ್ಯಭಿಚಾರಿಣಿ ಅಥವಾ ಪಾಪಿ, ಅವ್ರು ಇರ್ಲೇಬಾರದು ಈ ಊರಲ್ಲಿ ಅಂತ. ಹಂಗಾದ್ರೆ ನೀವು ಕಲ್ಲೊಡೆದು ಅವ್ರನ್ನ ಸಾಯಿಸ್ಬೇಡಿ ಅಂತ ಹೇಳ್ತಾನೆ. ಆದ್ರೆ ಯಾರು ಕಲ್ಲೊಡಿಬೋದು? ಯಾರ ಜೀವನದಲ್ಲಿ ಯಾವತ್ತೂ ಕೂಡ ವ್ಯಭಿಚಾರ ಪ್ರವೃತ್ತಿಯನ್ನ ಅಥವಾ ಕರ್ಮವನ್ನ ಮಾಡದೇ ಇರುವವರು, ಅಥವಾ ಮಾಡದಿದ್ರೂ ಕೂಡ ತಮ್ಮ ಮನಸ್ಸಲ್ಲಿ ಅಂತ ವ್ಯಭಿಚಾರ ಆಲೋಚನೆಯನ್ನೇ ಮಾಡದಿರುವಂತವ್ರು ಯಾರಿದ್ದೀರಾ, ಅವ್ರು ಮಾತ್ರ ಆ ಮಹಿಳೆ ಮೇಲೆ ಕಲ್ಲೆಸಿಬೋದು ಅಂತ ಹೇಳೋದು. ಯಾವಾಗ ಈ ಒಂದು ಉತ್ತರ ಕೇಳ್ ಬಂತವರಿಗೆ, ಆಗ ಮುಖ್ಯಸ್ಥರು ಯಾರಿದ್ರು ಅವರು ಆ ಗ್ರೂಪ್ ಜೊತೆ ಹಿಂದೆ ಹಿಂದೆ ಜರುಗ್ಲಿಕ್ಕೆ ಶುರು ಆಯ್ತು. ಯಾರೆಲ್ಲ ಕಲ್ಲನ್ನ ಹೊತ್ಕೊಂಡ್ ಬಂದಿದ್ರು, ಇನ್ನೇನೆಲ್ಲೋ ಆಯುಧಗಳನ್ನು ಹೊತ್ಕೊಂಡ್ ಬಂದಿದ್ರು, ಅವರು ಕೂಡ ತನ್ನ ಕೈಯಿಂದ ತಾನಾಗಿಯೇ ಕಲ್ಲು ಏನೆಲ್ಲ ಹೊತ್ಕೊಂಡ್ ಬಂದಿದ್ರು ಕಲ್ಲುಗಳನ್ನ ಅದಲ್ಲಲ್ಲೇ ಬಿಸಾಡಿ ಅವರು ಮೆತ್ತೆಗೆ ಅವರು ಜಾಗ ಖಾಲಿ ಮಾಡ್ಲಿಕ್ಕೆ ಶುರುವಾಯ್ತು. ಅಷ್ಟೊತ್ತಿಗೆ ಸಂಜೆಯ ವೇಳೆ, ಸೂರ್ಯಾಸ್ತಮ ಆಗಕ್ಕಾಯ್ತು, ರಾತ್ರಿಯ ವೇಳೆ ಆಗಕ್ಕಾಯ್ತು. ಆ ಊರವರೆಲ್ಲರೂ ಕೂಡ ಆ ಮಹಿಳೆಯನ್ನ ಅಲ್ಲೇ ಬಿಟ್ಟುಬಿಟ್ಟು ಅವರೆಲ್ಲ ತಮ್ಮ ತಮ್ಮ ಕಡೆಗೆ ಹೊರಟೋದ್ರು. ಆಗ ಆ ಮಹಿಳೆ ಈ ಜೀಸಸ್ನ ಬಳಿ ಬಂದು ಕೇಳ್ತಾರೆ, ತಮ್ಮ ಒಂದು ಕರುಣೆಯಿಂದ ನನ್ನ ಹೃದಯಕ್ಕೆ ನಾನು ಮಾಡಿದ್ದು ತಪ್ಪು ಅಂತ ನನ್ನೊಳಗಡೆ ಅದು ಸ್ವೀಕಾರವಾಗಿದೆ. ನೀವು ಏನ್ ಶಿಕ್ಷೆ ಬೇಕಾದ್ರೂ ಕೊಡ್ಬೋದು, ನಾನು ಅದನ್ನ ಸ್ವೀಕರಿಸ್ತೀನಿ. ಆಗ ಜೀಸಸ್ ಅವರಿಗೆ ಹೇಳ್ತಾರೆ, ನೀನ್ ಮಾಡೋ ತಪ್ಪಿಗೆ ಶಿಕ್ಷೆ ಕೊಡೋಲಿಕ್ಕೆ ನಾನು ಯಾರೂ ಅಲ್ಲ, ಆದ್ರೆ ನೀ ಮಾಡಿದ್ದು ತಪ್ಪು ಅಂತ ನಿನಗೆ ರಿಯಲೈಸ್ ಆಗಿದ್ರೆ ಆ ತಪ್ಪನ್ನ ನೀನ್ ಮುಂದೆ ಇನ್ನು ಮಾಡದೇ ಇರು, ಅದಕ್ಕೆ ಶ್ರಮ ಪಡು. ಅಥವಾ ನಿನ್ನೊಳಗಡೆ ನಾನು ಮಾಡಿದ್ದು ಸರಿ ಅಂದಿದ್ರೆ ನೀನ್ ಅದನ್ನ ಮುಂದುವರಿಸ್ತಾ ಹೋಗು. ಕರ್ಮದ್ದು ಮತ್ತು ನಿನ್ ಮಧ್ಯೆ ಇರುವಂತ ಲೆಕ್ಕಾಚಾರಕ್ಕೆ ಅಥವಾ ನೀನ್ ಮಾಡುವ ಕರ್ಮದ ಲೆಕ್ಕಾಚಾರಕ್ಕೆ ನಾನು ಅದ್ರ ಭಾಗಿದಾರಲ್ಲ, ಮೂರನೇವನ್ ನಾನು ಅದಕ್ಕೆ ಶಿಕ್ಷೆ ಕೊಡ್ಲಿಕ್ಕೆ ನಾನು ಯಾರೂ ಅಲ್ಲ ಅಂತ. ಹಾಗೇನೆ ಇನ್ನೊಂದು ಕಥೆಯಲ್ಲಿ ಒಬ್ಬ ಪೂಜಾರಿ ತನ್ನ ಮುಂದೆ ತಾನು ವಾಸ ಮಾಡಿರುವಂತಹ ಮುಂದ್ಗಡೆನೆ ದೇವಸ್ಥಾನ ಇತ್ತು. ಅವ್ರ ಕೆಲ್ಸನೇ ಏನು, ನಿತ್ಯವೂ ಪೂಜೆ ಮಾಡಿ ವಾಪಸ್ ಬರುವಂಥದ್ದು. ಅದೇ ದೇವಸ್ಥಾನದ ಪಕ್ಕದಲ್ಲಿ ಒಬ್ಬ ಮಹಿಳೆ ವಾಸವಾಗಿತ್ತು. ಅವರು ಬಹಳ ಬಡತನದಲ್ಲಿತ್ತು. ಅವರು ವ್ಯಭಿಚಾರ ಕರ್ಮವನ್ನ ಮಾಡ್ತಿದ್ರು. ಪೂಜಾರಿ ನಿತ್ಯ ಪೂಜಾರಿಯಾಗಿದ್ರು, ಡೈಲಿ ಪೂಜೆ ಮಾಡ್ಕೊಂಡ್ ಬರ್ತಿದ್ದ ವಾಪಸ್. ಡೈಲಿ ಪೂಜಾರಿ ಕಣ್ಣು ಈ ಮಹಿಳೆಯ ಕಡೆಗೆ, ಮನೆ ಕಡೆಗೆ ಯಾವಾಗ್ಲೂ ಕೂಡ ಅವ್ರ ಶ್ರದ್ಧೆ ಇತ್ತು. ಡೈಲಿ ಲೆಕ್ಕ ಮಾಡ್ತಾ ಇದ್ದ, ಎಷ್ಟು ಜನ ಬರ್ತಾರೆ ಎಷ್ಟು ಜನ ಹೋಗ್ತಾರೆ ಎಂಬ ಲೆಕ್ಕವನ್ನ ಇಟ್ಕೊಂಡೇ ಇದ್ದ. ಒಂದಿನ ಬಂದಾಗ ಇವ್ರ ಮನೆ ಮುಂದೆ, ಪೂಜಾರಿ ಎಲ್ಲಿ ವಾಸ ಆಗಿದ್ರು ಅವ್ರ ಮನೆ ಮುಂದೆ ದೊಡ್ಡ ದೊಡ್ಡ ಕಲ್ಲುಗಳೇ ಎತ್ತರವಾಗಿತ್ತು. ಅಂದ್ರೆ ಸಣ್ಣ ಸಣ್ಣ, ಇವನ್ ಲೆಕ್ಕ ಹಾಕ್ತಾ ಇದ್ದ, ಎಷ್ಟ್ ಜನ ಬಂದ ಎಷ್ಟ್ ಜನ ಹೋದ್ರು ಅಂತ. ಆಗ ಒಂದಿನ ಅಂತ ಸಂದರ್ಭ ಬಂದಾಗ ಮೊದಲು ಆ ವ್ಯಭಿಚಾರಿಣಿಯಾಗಿರುವಂತ ಮಹಿಳೆ ಶರೀರ ಬಿಡ್ತು, ದೇಹ ತ್ಯಾಗ ಮಾಡಿತು. ಅದಾದ ನಂತರ ಸ್ವಲ್ಪ ದಿನದಲ್ಲೇ ಪೂಜಾರಿನೂ ಕೂಡ ದೇಹ ತ್ಯಾಗ ಮಾಡಿತು. ಇವರಿಬ್ರು ಕೂಡ ಒಂದೇ ಕಡೆ ನಿಂತಿದ್ರು, ಯಮರಾಜನ ಮಧ್ಯೆ ಅಥವಾ ಭಗವಂತನ ಮುಂದೆ ನಿಂತಾಗ ಭಗವಂತ ಆ ಹೆಂಗಸನ್ನ ಸ್ವರ್ಗದ ಕಡೆಗೆ ಹೋಗು ಅಂತ ಹೇಳ್ದ, ಪೂಜಾರಿಯನ್ನ ನೀನ್ ನರಕದ ಕಡೆಗೆ ಹೋಗು ಅಂತ ಹೇಳ್ದ. ಅಲ್ಲೇನೆ ಒಂದು ವಾದ ವಿವಾದ ಆಯ್ತು. ಪೂಜಾರಿ ಕೇಳ್ದ, ನಾನ್ ನಿತ್ಯ ಪೂಜಾರಿ ದೇವಸ್ಥಾನದಲ್ಲಿ ನಿತ್ಯ ಅರ್ಚನೆ ಮಾಡೋನು, ಭಜನೆ ಕೀರ್ತನೆ ಮಾಡೋನು, ನಾನು ಪವಿತ್ರ ಜೀವನವನ್ನ ನಡೆಸೋನು, ನನಗೆ ಯಾಕೆ ನರಕ? ಅವ್ರ ನಿತ್ಯ ಕರ್ಮದಲ್ಲೇ ವ್ಯಭಿಚಾರ ಕರ್ಮ ಮಾಡಿದ್ದಾರೆ, ಅವ್ರಿಗೆ ಯಾಕೆ ಸ್ವರ್ಗಕ್ಕೆ ಕರ್ಕೊಂಡು ಹೋಗಿದ್ರಿ ಅಂತ ಕೇಳಿದಾಗ ಭಗವಂತ ಉತ್ತರ ಕೊಟ್ಟನಂತೆ, ನೀನು ನಿತ್ಯನೂ ಪೂಜೆ ಮಾಡ್ತಿದ್ರು ಕೂಡ ನಿನ್ ಮನ್ಸಲ್ಲಿ ನಿನ್ ದೃಷ್ಟಿಯಲ್ಲಿ ಎಲ್ಲವೂ ಕೂಡ ಆ ಕಡೆನೇ ಇತ್ತು, ಆ ಮಹಿಳೆ ಕಡೆನೇ ಇತ್ತು. ಅವ್ರೇನ್ ಪಾಪ ಮಾಡ್ತಾ ಇದ್ರ ಅದ್ರ ಬಗ್ಗೆನೇ ಮೆಲ್ಕಾಗ್ತಾ ಇದ್ಯಾ ಅಂದ್ಮೇಲೆ ಭಗವಂತನ ತನ್ನ ಬುದ್ಧಿಯಲ್ಲೇ ಇರ್ಲಿಲ್ಲ. ಆದ್ರೆ ಆ ಮಹಿಳೆ ಏನು ತನ್ನ ಕರ್ಮ, ತನ್ನ ಜೀವನಕ್ಕೋಸ್ಕರವಾಗಿ ಆ ವ್ಯಭಿಚಾರ ಕರ್ಮ ಮಾಡ್ಬೇಕಾಗಿ ಬಂತು ಅಂತ ಸಂದರ್ಭದಲ್ಲಿ ಪ್ರತಿಯೊಂದು ಶ್ವಾಸದಲ್ಲೂ ಭಗವಂತನಲ್ಲಿ ಕ್ಷಮಾಪಣೆ ಮಾಡ್ತಿದ್ರು.
ಭಗವಂತ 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 ಅಂತ ಪ್ರತಿಯೊಂದು ನಿಮಿಷದಲ್ಲೂ ಅವ್ರ ಮನಸ್ಸಲ್ಲಿ ಭಗವಂತ ಇದ್ದ. ಅದಕ್ಕೋಸ್ಕರ ಅವ್ರೇನ್ ಪಾಪ ಮಾಡುದು ಅದು ತೀರ್ಥ ಹೋಯ್ತು, ನೀನೇನ್ ಪುಣ್ಯ ಮಾಡುದು ಅದು ಪಾಪಕ್ಕೆ ಟ್ರಾನ್ಸ್ಫರ್ ಆಯ್ತು. ಅಂದ್ರೆ ಪುಣ್ಯ ಕಡಿಮೆ ಆಗಿ ಪಾಪ ಹೆಚ್ಚಿತು. ಅಂದ್ಮೇಲೆ ನಾವು ವಿಚಾರ ಮಾಡ್ಬೇಕಾಗಿರೋದು ಇಷ್ಟೇ, ಈ ಸೃಷ್ಟಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಆತ್ಮನಿಗೂ ಕೂಡ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತಮ್ಮದೇ ಆದಂತಹ ಕರ್ಮದ ಭೋಗವನ್ನ ಭೋಗಿಸ್ಲೇಬೇಕಾಗತ್ತೆ. ಅಂದ್ಮೇಲೆ ನಾವು ಯೋಚನೆ ಮಾಡ್ತೀವಿ, ಪ್ರತಿಯೊಬ್ಬರು ಭಗವಂತನ ಸೃಷ್ಟಿನೇ, ಆದ್ರೆ ಯಾಕೆ ಇಷ್ಟೊಂದು ವೈವಿಧ್ಯವಾಗಿದೆ? ಅದರಲ್ಲಿ ಪರಮಾತ್ಮಂದು ಯಾವುದೇ ಕೈವಾಡ ಇಲ್ಲ. ಅಂದ್ಮೇಲೆ ನಾವೇನ್ ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿ ತಂದಿದ್ವೋ ಅದನ್ನೇ ನಾವು ಈ ಜನ್ಮದಲ್ಲಿ ಭೋಗಿಸ್ಬೇಕಾಗತ್ತೆ. ಅಂದ್ಮೇಲೆ ನಾವ್ ಯಾರು ಬೇರೆಯವರಿಗೆ ಇವ್ರು ಸರಿಯಲ್ಲ, ಇವ್ರು ಹಿಂಗಲ್ಲ, ಇವ್ರು ಹಿಂಗೆ ಆಗ್ಬೇಕು, ಇವ್ರು ಹಿಂಗೆ ಇರ್ಬೇಕು ಅಂತ ನಾವು ಯೋಚನೆ ಮಾಡುವಂಥದ್ದಿಲ್ಲ, ಅಥವಾ ಜಡ್ಜ್ ಮಾಡುವಂಥದ್ದು ಇಲ್ಲ, ಅಥವಾ ಇವ್ರು ಹಿಂಗೆ ಇರ್ಬೇಕು ಅಂತ ನಾವು ಬಯಸೋದು ಕೂಡ ಏನಾಗುತ್ತೆ, ದಡ್ಡತನ ಆಗುತ್ತೆ. ಅದರಿಂದ ನಮ್ ಬದುಕು ಸಹಜವಾಗಿ ಹೋಗ್ಬೇಕಾದ್ರೆ, ಅಸಹಜತೆಯನ್ನ ನಮ್ ಜೀವನದಿಂದ ದೂರ ಮಾಡ್ಬೇಕಾದ್ರೆ, ಸಹಜತೆ ಯಾವಾಗ ಬರುತ್ತೆ? ನೈಜತೆ, ನಮ್ಮ ನಿಜತನ ನಮ್ಮೊಳಗಡೆ ಇದ್ದಾಗ ಮಾತ್ರ ನಮ್ ಜೀವನ ಸಹಜವಾಗಿ ಹೋಗುತ್ತೆ. ಅದರಿಂದ ಯಾವಾಗ್ಲೂ ಕೂಡ ನಾವು ಯೋಚನೆ ಮಾಡ್ಬೇಕು, ನಮ್ಮ ಮಕ್ಳಿಗೂ ಕೂಡ ನಾವು ತಿಳಿಸ್ಕೊಡ್ಬೇಕಾಗುತ್ತೆ, ನೀವು ಹೇಗಿದ್ಯೋ ಹಾಗೆ ಬದುಕಲಿಕ್ಕೆ ಕಲಿಬೇಕು. ಹಾಗೆ ನಾವು ಕೂಡ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡ್ಬೇಕು, ಬೇರೆಯವ್ರ ತರ ಆಗ್ಬೇಕು ಅಂದ್ರೆ ಎಷ್ಟು ದಿನ ಆಗಕ್ಕಾಗುತ್ತೆ? ನಾನ್ ನಾನಾಗಿ ಬದುಕಲಿಕ್ಕೆ ಸಹಜವಾಗುತ್ತೆ. ಅದಕ್ಕಾಗಿ ನಾವು ಅವ್ರ ತರ ಆಗ್ಬೇಕು, ಇವ್ರ ತರ ಆಗ್ಬೇಕು, ಆ ಬಯಕೆನ ಬಿಟ್ಟು ನಾನ್ ಏನಾಗಿದ್ದೀನೋ ಹಾಗೆ ಬದುಕಲಿಕ್ಕೆ ನಾವು ಪ್ರತಿಯೊಬ್ಬರು ಪ್ರಯತ್ನ ಮಾಡ್ಬೇಕು.